ಅವಸರ ಮಾಡಿ ಹೋಗಿ ಮುದುಕಿಗೆ ಕರೆದ ಹೇಳ್ದ, ಆಯಿ ಯಾಕ ನಿನ್ನ ಮೊಮ್ಮಗಳು ಪಟ್ಟಿ ಬ್ಯಾನೆ ಆತದಲ್ಲ ಕತ್ತಾಳ, ಅವಸರ ಮಾಡಿ ಭಾರವ.
ಏನತ್ತ? ಓ
ಮುದಿಕತ್ತ ಏ ತಮ್ಮ ಎದಿ ಹೊಡಿಬೇಡ, ತುಂಬ ಗರ್ಭಿಣಿ ಅದಾಳ, ದಿನದಾಗದಾವ, ಬಾಣ್ತನ ಆತಿರ್ಬೇಕು, ಎಟ್ಟಿ ಎದಿ ಹೊಡೆದಿಲ್ಲಪ್ಪ ತಮ್ಮ.
ಓ ಹೌದು
ಕೂಸು ಎದೆಗೆ ಏರಿ ನಿನ್ನ ಮುತ್ತಿನಂತ ಹೆಂಡತಿ ಪ್ರಾಣ ಹೋಗ್ಯಾದೋ, ಹೆಂಡತಿ ಪ್ರಾಣ ಹೋಗ್ಯಾದ.
ಹೌದು
ನಮಗೆ ಯಾರು ಉಡಿಯದಾಗ ಹಾಕಿ ಹೋದೆ ತಾಯಿ, ಹೋಗ್ಬೇಕಾದ್ರೆ ನಮಗೆ ಏನು ಹೇಳಿ ವಾದಿ, ನಮಗೆ ಯಾರ ಕೈಯಾಗ ಕೊಟ್ಟು ವಾದಿ ಅಂತ ಹೇಳಿ ಹೆಣ್ಣು ಮಗಳ ಅಳತಾಳ.
ಹೌದು ಹೌದಪ್ಪ ಹೌದು.
ಗಂಡ ಕೋಡಿರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಾಲ ತಾಯಿ ಮಕ್ಕಳಾದ ಕಾತನ ಸಭಾ ಕೋಡ್ಯಾರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಾಲ ತಾಯಿ ಮಕ್ಕಳಾದ ಕಾತನ.
ಏ ಸಭಾ ಕೋಡರಲ್ಲೇ ಏ ದೇನ ಹಾಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ.
ಏ
ಸಭಾ ಕೋಡರಲ್ಲೇ ಏ ದೇನ ಹಾಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ.
ಹಳ್ಳಿ ಊರಾಗೊಂದು ಒಳ್ಳೆ ಕುಟುಂಬ ಇತ್ತು ಬಡತನ. ಸತಿ ಪತಿ ಇಬ್ಬರು ಸಂಸಾರ ಮಾಡೋರು ಮಕ್ಕಳು ಮೂರು ಜನ. ತಾಯಿ ಗರ್ಭಿಣ ಬಂತ್ರಿ ಬಾಣತನ.
ಮನಿಯಾಗ ಇಲ್ಲಾರಿ ಧ್ಯಾನ, ತಾಯಿ ಗರ್ಭಿಣ ಬಂತ್ರಿ ಬಾಣ್ತಾನ, ಮನಿಯಾಗ ಇಲ್ಲಾರಿ ಏನೇನ.
ಸಭಾ ಕೋಡರಲ್ಲ ಏದೇನ ಆಡೆ ಹೇಳುವೆ ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲ್ಲ ಏದೇನ ಆಡೆ ಹೇಳುವೆ ನಾನ ಮಲತಾಯ ಮಕ್ಕಳ ಕಥನ.
ದಾಸ ತಾಸಿನ ತಾಳಿ ತಾಳ ಬಾರಿಸಿದಂಗ ಚಣ ಚಣ.
ಹೌದು ಹೌದಾ?
ಮಾಸ ಕೊಸಿನ ಸುದ್ದಿ ಶೂಲಿಗಿತ್ತಿಗೆ ತಿಳಿಲಿಲ್ರಿ, ಹೋಯ್ತು ಪ್ರಾಣ. ಮಕ್ಕಳು ಮೂರು ಜನ ಹಿಡುರೋ ತಾಯಿನ, ವಾದರ್ಯಾಡಿ ಅಳ್ತಾವ ಒಂದೇ ಸೌನ. ಮಕ್ಕಳು ಮೂರು ಜನ ಹಿಡ್ಕೊಂಡು ಆಯಿನ, ವಾದರ್ಯಾಡಿ ಅಳ್ತಾವ ಒಂದೇ ಸೌನ.
ಸಭಾ ಕೋಡರಲ್ಲ ಏದೇನ ಆಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲ್ಲ ಏದೇನ ಆಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ.
ಬಾಳ ಬಡತಾನ ಸಂಸಾರ.
ಹೌದು.
ಗಂಡ ಇನ್ನೊಬ್ಬರು ಹೊಲದಾಗ ಹೋಗಿ ದುಡಿದು ಬಂದ್ರ ಒಂದು ಹೊತ್ತಿನ ಊಟ, ಮೂರು ಮಕ್ಕಳ ಮೊದಲೇ ಅದಾವ, ನಾಲ್ಕನೇ ಅದಕ್ಕೆ ಹೆಣ್ಣು ಮಗಳು ಗರ್ಭಿಣಿ ಅದಾಳ.
ಹೊಟ್ಟಿ ಹೌದು. ಹೌದು. ಹೌದು.
ಗಂಡ ಗಳೆ ಹೊಡೆದ ಮನೆಗೆ ಬಂದ.
ಹೌದು.
ಗಂಡ ಗಳೆ ಹೊಡೆದ ಮನೆಗೆ ಬಂದ ಗಂಡಗೆ ಹೇಳ್ತಾಳ,
ಏನತ್ತ?
ಯಪ್ಪ ಮಾರಾಯ, ಯಾಕ ನನಗ ಹೊಟ್ಟಿ ಬ್ಯಾನೆ ಅಲಕತ್ತಾದ, ಹೊಟ್ಯಾಗ ಚುಚ್ಚದಂಗ ಅಲಕತ್ತಾದ, ಮಗ್ಗಲ ಮನೆ ಆಯಿಗಿ ಅವಸರ ಮಾಡಿ ಹೋಗಿ ಕರ್ಕೊಂಡು ಬಾ.
ರೀ, ಹೌದು. ಹೌದು.
ಗಂಡಂದ, ಗಡಬಡ ಮಾಡಬೇಡ, ಧೈರ್ಯ ಕಳ್ಕೋಬೇಡ, ಏನೂ ಆಗುದಿಲ್ಲ.
ಏನತ್ತ?
ಎತ್ತ ಒಯ್ದು ಧಾವಣ್ಯಾಗ ಕಟ್ಟದ, ಬಾರ್ಕೋಲ ತಂದು ಗೂಟಕ್ಕೆ ಹಾಕದ, ಅವಸರ ಮಾಡಿ ಹೋಗಿ ಮುದುಕಿಗೆ ಕರೆದ ಹೇಳ್ದ, ಆಯಿ ಯಾಕ ನಿನ್ನ ಮೊಮ್ಮಗಳು ಹೊಟ್ಟಿ ಬ್ಯಾನೆ ಆತದಲ್ಲ ಕತ್ತಾಳ, ಅವಸರ ಮಾಡಿ ಭಾರವ.
ಹೌದು. ಏನತ್ತ? ಓ
ಮುದಿಕತ್ತ, ಏ ತಮ್ಮ ಎದಿ ಹೊಡಿಬೇಡ, ತುಂಬ ಗರ್ಭಿಣಿ ಅದಾಳ, ದಿನದಾಗದಾವ, ಬಾಣ್ತನ ಆತಿರ್ಬೇಕು, ಎಟ್ಟಿ ಎದಿ ಹೊಡೆದಿಲ್ಲಪ್ಪ.
ಓ ಹೌದು.
ಮುದುಕಿ ಭಕ್ತು ಹೇಳ್ತಾಳ,
ಹೌದು.
ಏನತ್ತ?
ಯಪ್ಪ ನಿನ್ನ ಹೆಂಡತಿಗೆ ಬಾಣತನ ಆತದ, ನೀ ಹೋಗಿ ಹೊರಗೆ ನಿಂದ್ರು.
ಹೌದು
ಗಂಡ ಆ ಮುದುಕಿ ಮಾತು ಕೇಳಿ ಹೊರಗೆ ನಿತ್ತ.
ಹೌದು.
ಯಾವ ಕೂಸು ಎದೆಗೆ ಏರಿ ತಾಯಿ ಪ್ರಾಣ ಹೋಯ್ತು. ಮುದುಕಿ ಬಂದು ಹೊರಗೆ ಹೇಳುತ್ತಾಳ ಗಂಡಗ, ಏ ತಮ್ಮ, ನಿನ್ನ ಮ್ಯಾಗ ದ್ಯಾವಪ್ಪ ಮುತ್ಯ ಮುನದಾನು, ನಿನ್ನ ಬಲಗೈ ಹೋಯ್ತಪ್ಪ.
ಕಣ್ಣ ನೀರ್ ತೆಗೆದು ಏನ್ ಹೇಳ್ತು? ಓ
ಗಂಡಂದ ಆಯಿ ನನಗ ಅರ್ಥ ಆಗಲಿಲ್ಲ. ಏ ತಮ್ಮ, ಕೂಸು ಎದೆಗೆ ಏರಿ ನಿನ್ನ ಮುತ್ತಿನಂತ ಹೆಂಡತಿ ಪ್ರಾಣ ಹೋಗ್ಯಾದೋ, ಹೆಂಡತಿ ಪ್ರಾಣ ಹೋಗ್ಯಾದ.
ಹೌದಪ್ಪ, ಹೌದು
ಮಕ್ಕಳ ಅಂಗಳದಾಗ ಆಡ್ಲಕತ್ತಾವ.
ಹೌದು
ಓಡಿ ಬಂದು, ಯಪ್ಪ ಯಾಕ ಆಯಿ ಅಳ್ಳಕತ್ತಾಳ?
ಹಾ
ಯವ್ವ ನಿಮಗ ನನಗ ಬಿಟ್ಟು ನಿಮ್ಮವ್ವ ಬರ್ಲಾರ್ದ ಹಾದಿಗೆ ಹೋಗ್ಯಾಳತ್ತ ಮಗಳ, ಅದಕ್ಕ ಅಳ್ಳಾಕತ್ತಾಳ ಆಯಿ.
ಹೌದಪ್ಪ,
ಅವಸರ ಮಾಡಿ ಹೆಣ್ಣು ಮಗಳು ತಮ್ಮದರಿಗೆ ಕರ್ಕೊಂಡು ಹೋಗಿ ತಾಯಿಗೆ ತೆಕ್ಕಿಗೆ ಹಾಕೊಂಡಳತ್ತಾದ. ಏ ಯವ್ವ, ನಮಗೆ ಯಾರು ಉಡಿಯದಾಗ ಹಾಕಿ ಹೋದೆ ತಾಯಿ, ಹೋಗ್ಬೇಕಾದ್ರೆ ನಮಗೆ ಏನು ಹೇಳಿ ವಾದಿ, ನಮಗೆ ಯಾರ ಕೈಯಾಗ ಕೊಟ್ಟು ವಾದಿ ಅಂತ ಹೇಳಿ ಹೆಣ್ಣು ಮಗಳ ಅಳತಾಳ.
ಹೌದು ಹೌದಪ್ಪ, ಹೌದು.
ಗಂಡ ತಾನ, ಅಲ್ಲ ಹನ್ನೆರಡು ವರ್ಷ ಜೀವನ ಮಾಡ್ದಿ, ಹಾ ಹೋಗ್ಬೇಕಾದ್ರ ನನಗ ಒಂದು ಮಾತು ಹೇಳಾರ್ದೆ ಹೋದಲ್ಲ, ಏ ಹುಚ್ಚೆ ನಿನಗ ನಾ ಅಟ್ಟು ಬ್ಯಾಡಾಗಿದ್ದೀನಿ ಏನು?
ಏನತ್ತ? ಹೌದು ಹೌದು
ಅವಾಗ ಕಣ್ಣಾನ ನೀರು ತೆಗೆದು ಅಳತಾರ ಮಕ್ಕಳು ಗಂಡ ಕೂಡಿ.
ಹೌದು.
ಅದಕ್ಕೆ ಹೇಳೋದಾದ ಹೆಂಗ ಬಸಣ್ಣ, ಹಳ್ಳಿ ಮುದಿ ಕೆರೆವ ಮಳ್ಳ ಇರ್ತಾವ್ರಿ ಅವ್ವ ಏನು ಕೋಣ, ಹೆರಿಗೆ ಸಮಯದಾಗ ಆಸ್ಪತ್ರೆಗೆ ಒಯ್ಬೇಕ್ರಿ ಬಾಣ್ತೀನ, ತಗದು ಯಾಕ ಶ್ರೇಯನ ಕೊಡ್ತಾರ ಚಿಕ್ಕ ಶೇನ, ಶೂರಳಿ ತಾತವ್ರಿ ಮಕ್ಕಳ ಜನನ.
ಏನತ್ತಪ್ಪ? ಹೆಂಗ್ರಿಪ್ಪ?
ತೆಗಿತಾರ ಯಾಕ ಶ್ರೇಯನ ಕೊಡ್ತಾರ ಚಿಕ್ಕ ಶೇನ, ಶೂರಳಿ ತಾತವ ಮಕ್ಕಳ ಜನನ.
ಕೋಡರಲ್ಲ ಏದೇನ ಹಾಡೆ ಹೇಳಲ ನಾನ ಮಗ ತಾಯ ಮಕ್ಕಳದ ಕಥನ. ಸಭಾ ಕೋಡರಲ್ಲ ಏದೇನ ಹಾಡೆ ಹೇಳುವ ನಾನ ಮಲತಾಯ ಮಕ್ಕಳದ ಕಥನ.
ಹೆಂಡತಿ ಸತ್ತ ಮ್ಯಾಲ ಗಂಡುಗ ಪೊತ್ತು ದೊಡ್ಡ ಹೈರಾಣ.
ಹೌದು ಹೌದು.
ಮೂರು ಜನಕ ಬಿಟ್ಟು ಮತ್ತೊಂದು ಆಗಬ್ಯಾಡೋ ಮಡದೀನ. ಬಂತ ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನೋ ಮೊಕ್ಕಣ್ಣ. ಬಂತ ಊರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮೊಕ್ಕಣ್ಣ.
ಸಭಾ ಕೋಡರಲ್ಲೇ ದೇಲ ಹಡೆ ಹೇಳುವ ನಾನ ಮಲತಾಯ ಮಕ್ಕಳದ ಕಥನ. ಸಭಾ ಕೋಡರಲ್ಲೇ ದೇಲ ಹಡೆ ಹೇಳುವ ನಾನ ಮಲತಾಯ ಮಕ್ಕಳದ ಕಥನ.
ಏ ತಮ್ಮ ಭೀಮಣ್ಣ ಬಾಯ್ಲಿ.
ಬಾ ಏ ಹುಡುಗ್ರೆ
ಏ ತಮ್ಮ ಭೀಮಣ್ಣ ಬಾಪ.
ಬಾ ಬರ್ರಿ.
ಏ ತಂಗಿ ನೀವು ಬರ್ರಿ. ತಮ್ಮದೇರಿ ಕರ್ಕೊಂಬರುವ.
ಹಾ
ಮೂರು ಮಂದಿ ಹಿರಿಯರು ಬಂದಾರ, ರುಂಬಾಲ ಸುತ್ಯಾರ, ಅವನು ಕರೀತಾರ.
ಹೌದು ಹೌದು ಏನ
ನೋಡಪ್ಪ, ನಿನ್ನ ಜೀವನದೊಳಗ ನೀನು ನಿನ್ನ ಹೆಂಡತಿ ಇಟ್ಟೇ ದಿನ ಸಂಸಾರ ಮಾಡ್ಬೇಕಂತ ಹೇಳಿ ದ್ಯಾವಪ್ಪ ಮುತ್ಯ ಬರ್ದಾನೋ, ಇದು ನಿನ್ನ ಕೈ ಎಂದು ಅಲ್ಲ, ನನ್ನ ಕೈ ಎಂದು ಅಲ್ಲ.
ಹೌದು
ಎಷ್ಟು ದಿನ ನೀ ಅಳ್ಕೋತ ಕೂತ್ರ ನಿನ್ನ ಹೆಂಡತಿ ನಿನಗೆ ಸಿಗೋದಿಲ್ಲ.
ಹೌದು
ಎಷ್ಟು ದಿನ ನೀ ಅಳ್ಕೋತ ಕೂತ್ರ ನಿನ್ನ ಹೆಂಡತಿ ನಿನಗೆ ಸಿಗೋದಿಲ್ಲ. ತಮ್ಮ, ನಮ್ಮ ದಾರಿಗೆ ಅಕ್ಕಿ ಬರುದಿಲ್ಲ, ಅಕ್ಕಿನ ದಾರಿಗೆ ಒಂದಲ್ಲ ಒಂದು ದಿನ ನಾವು ನೀವು ಹೋಗೋದಾದ.
ಓ ಹೌದು.
ನಿನಗ ಊರು ಹಿರಿಯರು ಎಲ್ಲರೂ ಕೂಡಿ ಒಂದು ಮಾತು ಹೇಳಕತ್ತೇವಿ.
ಹೌದು.
ಈ ಮಗಳ ದೊಡ್ಡಕ್ಕೆಗಳ ಎರಡು ವರ್ಷನ್ಯಾಗ ಹೆಣ್ಣು ಮಗಳ ಲಗ್ನ ಮಾಡಿ ಕೊಡುದದ.
ಹೌದು. ಹೌದು.
ನಾ ಎರಡು ಗಂಡಸ ಮಕ್ಕಳು ಸಣ್ಣ ಅದಾವ, ಇವಕ್ಕ ಮೂರಕ್ಕ ಬಿಟ್ಟು ನೀ ಮತ್ತೊಬ್ಬಕ್ಕಿಗೆ ಆದೆ ಅಂದ್ರ ನಾಯಿ ಹಡದ ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ ಆದಿತ್ತ ತಮ್ಮ.
ಹೌದು ಹೌದು. ಹೌದು.
ಬಹಳ ಎಚ್ಚರ ನೋಡಂದ್ರು.
ಹೌದು.
ಅವಾಗ ಊರಾನ ಹಿರಿಯರ ಮಾತಿಗೆ ಕಬಲಾಗಿ ಆಯ್ತ್ರಪ್ಪ ನಾ ಮತ್ತೊಂದು ಲಗ್ನ ಆಗಲ್ಲ ಅಂತ ಹೇಳಿ ಹಿರಿಯರ ಕೈ ಮ್ಯಾಗ ಕೈ ಹಾಕದ.
ಹೌದು. ಹೌದು.
ಹಿರಿಯರ ಕೈ ಮ್ಯಾಗ ಕೈ ಹಾಕದ. ಈ ಒಂದು ಬರಬರಿ ಆಯ್ತು.
ಹಾ
ದಿನ ಕೆಲಸಕ್ಕೆ ಹೋಲಕತ್ತ.
ಹೌದು.
ಮುಂದ ಯಾವ ಒಂದ್ ಸ್ವಲ್ಪ ನಿಮ್ ಕೈ ಮುಗಿತೀನಿ ಶಾಂತ.
ಹೌದು.
ದಿನನಿತ್ಯ ಕೆಲಸಕ್ಕೆ ಹೋಲಕತ್ತ.
ಹೌದು.
ಮುಂದೇನಾಯ್ತು ಬಸಣ್ಣ ಕೇಳು.
ಏನ್ ಹೇಳಲ್ಲ
ತಾಯಿ ಸತ್ತ ಮ್ಯಾಲ ತಪ್ಪಲಿ ಮಕ್ಕಳ ಗೋಳೇನ.
ಹೌದು.
ನಾಯಿ ಹಡದು ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ.
ಮಗಳು ಬಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದ್ದಳು ಹಸಿ ಬೀಸಿ ಅನ್ನ. ಮಗಳು ಬಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣುತ್ತಿದ್ದಳು ಹಸಿ ಬೀಸಿ ಅನ್ನ.
ಸಭಾ ಕೋಡರಲ್ಲೇ ದೇನ ಅಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ. ಸಭಾ ಕೋಡರಲ್ಲೇ ದೇನ ಅಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ.
ಒಪ್ಪಂಡು ಧ್ಯೇಯ ಗಪ್ಪ್ಯಂಗ ಕೊತ್ತಿತ್ತು ಭಗವಾನ.
ಹೌದು.
ನಾಡೆಲ್ಲ ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದಿನ. ಮೊದಲೇ ಬಡತಾನ ಗಂಡ ಸಮಾಧಾನ ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮೊದಲೇ ಬಡತಾನ ಗಂಡ ಸಮಾಧಾನ ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ.
ಸಭಾ ಕೋಡರಲ್ಲೇ ದೇನ ಅಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ. ಸಭಾ ಕೋಡರಲ್ಲೇ ದೇನ ಅಡೆ ಹೇಳುವೆ ನಾನ ಮಲತಾಯ ಮಕ್ಕಳದ ಕಥನ.
ಊರು ಜನ ಎಲ್ಲ ಬೈದು ಹೇಳ್ಯಾರ, ಉಪ್ಪುಂಡು ಶರೀರ ಗಪ್ಪು ಕುಂದಿರಲಿಲ್ಲ ಬಸಣ್ಣ.
ಹೌದು ಹೌದು. ಹಾ,
ನಾಡೆಲ್ಲ ತಿರುಗಾಡಿ ದೆವ್ವಿನಂತ ಹೆಣತಿನ ಆಗಿ ಬಂದ.
ಆಗಿ ಬಂದು
ಆಗಿ ಬಂದ ಮ್ಯಾಗ ಇನ್ನು ಶುರುವಾಯ್ತು ನೋಡ್ರಿ ಮಕ್ಕಳಿಗೆ ಠಾಯಮ್ಮ.
ಹೆಂಗ ಹೆಂಗ್ರಿಪ್ಪ?
ಹೆಂಗ ಬಸಣ್ಣ, ಇಟ್ಟೋತನ ಆಗಿದ್ದೇ ಕತಿ ಬೇರೆ, ಇನ್ನು ಆಗೋ ಕತಿ ಬಹಳ ಭಯಂಕರ.
ಇನ್ನು ಮೇಲೆ ಆಗೋ ಕತ್ತಿನೇ ಬೇರೆ. ಹೆಂಗ್ರಿಪ್ಪ ಹೆಂಗ್ರಿಪ್ಪ
ಹೆಂಗದ ಬಸಣ್ಣ, ಇದರ ಮುಂದಿನ ಕತಿ ಹೆಂಗ ಕೇಳು.
ಹೇಳು.
ಮಲತಾಯಿ ಬಂದ ಮ್ಯಾಲ ತಂದಿದು ಬದಲಾಯ್ತ್ರಿ ಲಕ್ಷಣ. ಪರ್ಯಾಣ ಒಡುಗೋ ನಾಯಿಗೆ ಟಂಗೋ ಇವರ ಜೀವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನ.
ಹಬ್ಬ ಹರಿದಿನ ಊರಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನ.
ಸಭ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ. ಸಭ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ.
ಯವ್ವ ದ್ಯಾವಪ್ಪ ಮುತ್ತೇನ ಜಾತ್ರೆ ಅದ, ತಾಯಿ ಹೋಳಿಗೆ ಮಾಡಿ ಅಲ್ಲ, ಒಂದು ಹೋಳಿಗೆ ಕೊಡು ತಮ್ಮ ನಾನು ಕೂಡಿ ಉಣ್ತೀವಿ ಅಂತೇಳಿ ಪರದೇಶಿ ಮಗ ಹೋಗಿ ಮಲತಾಯಿಗೆ ಕೇಳ್ದ.
ಹೌದು. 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 ಅವಾಗ
ನಿಮ್ಮವ್ವ ನಿಮಗ ಹಡದು ಮೂಲ ಮಾಡಿ ಹೋಗ್ಯಾಳ, ನಿನಗ ಹೋಳಿಗೆ ಬೇಕಾ ಅಂತ ಹೇಳಿ ಪರದೇಶಿ ಮಗನ ನೆತ್ತಿ ಮ್ಯಾಗ ಹೊಡೆದು ನುಗ್ಗಿಸ್ತಾಳ. ಬಕ್ಕ ಬಾರ್ಲಿ ಹೋಗಿ ಎರಡೂ ಕೂಸುಗಳು ಹೊರಗೆ ಬಿದ್ದು ಅಕ್ಕಿದ್ದಂತಕ್ಕಿ ಬಟ್ಟಿ ತಗೊಂಡು ಒಗಿಲಕ್ಕ ಹಳ್ಳಕ್ ಹೋಗ್ಯಾಳ.
ಹೌದು. ಹೌದು.
ಕೆಟ್ಟ ಬ್ಯಾಸಿಗೆ ಬಿಸಿಲ.
ಹೌದು.
ಮಕ್ಕಳಂದು ಆತ ಸಣ್ಣ ಮಗ ದೊಡ್ಡ ಮಗ ಸಣ್ಣ ಮಗನಿಗೆ ಹೇಳ್ತದ, ಎಡ್ಡು ಗಂಡಸ ಮಕ್ಕಳು ಅವು ಕೊಡ್ಲಿಲ್ಲ ಅಂದ್ರೆ ಏನಾಯ್ತಪ್ಪ, ಮಗ್ಗಲ ಮನ್ಯಾಗ ಆಯರಿ ಕೊಟ್ಟಾಳೇನು ಹೋತಾವ.
ಏನತ್ತ? ಹೌದು. ಹೌದು.
ಏ ಆಯಿ ನನಗ ಹೋಳಿಗೆ ಉಣಂಗಾಗ್ಯದ, ನಮ್ಮವ್ವ ಇದ್ದಾಗ ಚಂದ ಚಂದ ಹೋಳಿಗೆ ಮಾಡಿ ಹಾಕ್ತಿದ್ಲು, ಈಕೆ ಅವು ಬಂದಾಳ ನಮಗ್ ಹೊಡಿಲಕತ್ತಾಳ, ಆಯಿ ಒಂದ್ ಹೋಳಿಗೆ ಕೊಡು ಹೋಗ ನಿಮ್ಮ ಹಾಟ್ಯ ಅಂತ ಹೇಳಿ ಮಕ್ಕಳ ಮನೆ ಮುದುಕಿ ಹೊಡೆದ ಮಕ್ಕಳಿಗೆ ನುಗ್ಗಿಸ್ತದ.
ಹೌದು.
ಅಲ್ಲಿ ಕೂಸ ಅಳ್ಕೋತ ಬಿತ್ತು
ಹೌದಪ್ಪ ಹೌದು.
ಬಿತ್ತು ಮಕ್ಕಳು ಅಂಗಿ ಹರಿದಾವ.
ಹೌದು.
ಒಬ್ಬಕ್ಕಿ ಪುಣ್ಣುಳ್ಳಾಕಿ ಮಕ್ಕಳ ಕೈಯಾಗ ಕಟ್ಟಿ ರೊಟ್ಟಿ ಖಾರ ಹಚ್ಚಿ ಕೊಡ್ತಾಳ.
ಹೌದು. ಹೌದು.
ಜಾಲಿ ಗಿಡದ ನೆರಳಿಗೆ ನಿಂತು ಮಕ್ಕಳು ಕಟ್ಟಿ ರೊಟ್ಟಿ ಖಾರ ತಿರ್ಲಾಕತ್ತಾವ. ಹೆಣ್ಣು ಮಗಳು ಮನೆಗೆ ಬಂದಾಳ, ಯವ್ವಾ ನನ್ನ ತಮ್ಮದಿಯರು ಎಲ್ಲಾರ?
ಹೌದು.
ಅವಾಗತ್ತಾಳ, ಏ ಅಗ್ಗದಕ್ಕಿನೇ ನಿಮ್ಮ ಹೂವ ಹಡದು ಬಿಟ್ಟು ಹೋಲಾರ್ದನೆ ನನಗ ಮೂಲ ಮಾಡಿ ಹೋಗ್ಯಾಳ, ನಿಮ್ಮ ತಮ್ಮದೇರ್ನಿ ಕೇಳಾಕ ಬಂದಿ ಅಂತೇಳಿ ಮನೆ ಭಾಗ್ಯದ ಲಕ್ಷ್ಮಿಗೆ ಮಂಡ ಬಾರಿಗೆಲೆ ಹೊಡೆದು ಹೊರಗೆ ಹಾಕ್ತಾಳ. ಮಲತಾಯಿ ಮಂಡ ಬಾರಿಗೆಲೆ ಹೊಡೆದು ಹೊರಗೆ ಹಾಕ್ತಾಳ.
ಹೌದಪ್ಪ ಹೌದು.
ಅವಾಗ ತಮ್ಮದಿರಿಗೆ ಹುಡುಕ್ಯಾಡ್ಕೊತ ಹೋತಾಳ.
ಹೌದು.
ತಮ್ಮದಿರಿ ಎಡ್ಡು ಹರಕ ಅಂಗಿ ಉಟ್ಟಾವ, ಚೊಣ್ಣಿ ಹರದಾದ, ಎಡ್ಡು ಕುತ್ತಾವ, ರೊಟ್ಟ್ಯಾಗ ಖಾರ ಹಚ್ಚಿ ಕೊಟ್ಟಾರ.
ಹೌದು. ಹೌದು.
ಒಂದು ತಮ್ಮ ಮುರಿದು ಅಣ್ಣ ಮುರಿದು ತಮ್ಮನ ಭಯ ಆಗಿಡ್ತಾನ. ಅಕ್ಕ ದೂರ ನಿಂತು ನೋಡಿ ಕಣ್ಣಾನ ನೀರು ತೆಗಿಲಕತ್ತಾಳ. ಯಪ್ಪ
ಹೌದು.
ನಮ್ಮ ಪುಣ್ಯಕ್ಕ ತಾಯಿಲ್ಲೋ ಹೋಗಿ ತಮ್ಮಗಳಿಗೆ ತೆಕ್ಕಿಗೆ ಬಿದ್ದು, ಯಾಕಪ್ಪ ಇಂಥ ಬಿಸಿಲಾಗ ಜಾಲಿ ಗಿಡದ ತೆಳಗ ಕೂತಿರಲು?
ಹೌದು. ಹೌದು.
ಯಕ್ಕ ನಮ್ಮ ಹೋಳಿಗೆ ಕೇಳಿದೆವು, ಅವು ಕೊಡ್ಲಿಲ್ಲ.
ಹೌದು.
ಯಾಕ ನಮ್ಮವ್ ಇದ್ರ ನಮಗ್ ಹೋಳಿಗೆ ಮಾಡಿ ಕೊಡ್ತಿರ್ಲಿಲ್ಲ ಅಂತ ಹೇಳಿ ಅಕ್ಕನ ತೆಕ್ಕಿಗೆ ಹಾಕೊಂಡಳಕತ್ತಾವ ಮಕ್ಕಳು, ಅಕ್ಕನ ತೆಕ್ಕಿಗೆ ಹಾಕೊಂಡಳತ್ತಾವ. ಅವಾಗ
ಹಾ.
ಅಕ್ಕ ಎರಡು ಮಕ್ಕಳಿಗೆ ಮನೆಗೆ ಕರ್ಕೊಂಡ್ ಬಂದ್ಲು.
ಹೌದು. ಹೌದು.
ಯಪ್ಪ ನೀವು ಚಿಂತೆ ಮಾಡಬೇಡ್ರಿ, ಇವತ್ತ ಅವು ಹೋಳಿಗೆ ಮಾಡ್ಲಕತ್ತಾಳಿಲ್ಲ,
ಹೌದು.
ಹೌದು.
ಮಾಡಲಕ್ಕ ನಾಳೆಗೆ ನಿಮಗ ಹೋಳಿಗೆ ನಾ ಮಾಡಿ ಕೊಡ್ತೀನಿ ಅಂದಳು.
ಹಾ ಹೌದು.
ಹಿರಿ ಮಗ ಆ ಅವ್ರವು ಕೂತು ಕೋಲ್ಯಾಗ ಕೌದಿ ಹೊಲಿತಿದ್ಲು.
ಹೌದು. ಹೌದು.
ಆ ಕೋಲ್ಯಾಗ ಹೋಗಿ ಕುಂದ್ರು ಚಟ ಬಾಳ.
ಹೌದು.
ತಾಯಿ ಸೈಬೇಕಾದ್ರ ಲ್ಯಾವಿ ಗಂಟಿನ್ಯಾಗ ತನ್ನ ಸೀರಿ ಎಲ್ಲ ಕಟ್ಟಿಟ್ಟು ಸತ್ತಿದ್ರು.
ಹೌದಿಪ್ಪ ಹೌದು.
ಮಗ ಅಂದ, ನಮ್ಮವ್ ಈ ಗಂಟಿನಾಗ ಹೋಳಿಗೆ ಗೀಳಿಗೆ ಇಟ್ಟಾಳನು ನೋಡ್ರಿ, ತಾಯಿ ನೆಪ್ಪು ತೆಗದಾನ, ನಮ್ಮವ್ ಈ ಗಂಟಿನಾಗ ಹೋಳಿಗೆ ಗೀಳಿಗೆ ಇಟ್ಟಾಳೇನು ಅಂತ ಹೇಳಿ ಆ ಗಂಟು ಬಿಚ್ಚದ.
ಹೌದು. ಗಂಟು ತಗ.
ತಾಯಿ ಹರಕ್ ಸೀರಿ, ನಮ್ಮವನ ಸೀರಿ ಅತ್ ಹೇಳಿ ಹೊಚ್ಕೊಂಡು ಮಕ್ಕೊಂಡ.
ಹೌದು. ಹೌದು. ತೆಕ್ಕಿ ಬಡ್ಕೊಂಡು
ಮಕ್ಕೊಂಡ ತಾಯಿಗೆ ಹೆಂಗ ನೆನಸ್ತಾನ ಕೇಳು.
ಹೆಂಗ ನೆನೆಸ್ತಾನೆ ಅವ?
ಹಿರಿಯ ಮಗನಿಗೆ ಹಡದವನ ನೆನಪಾಯ್ತ್ರಿ ಆದೀನ.
ಹೌದು.
ತಾಯಿ ನೆನಪ ತೆಗೆದು ಗೋರ್ಯಾಡಿ ಅಳತಾನ ಮಧ್ಯಾಹ್ನ. ಯಾವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾಲ. ಯಾವ ಕರಿ ನಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ
ಹೋಳಿ ಪಾಲ ಸಭಾ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ.
ಮಗನ ತರವಾಣಿ ಹಡದವಾಗ ಮುಟ್ಟ್ಯಾದ್ರಿ ಆದೀನ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ, ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ, ಮಗನೇ ಮುಚ್ಚಿನೋ ನಾ ಕಣ್ಣ.
ಸಭಾ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯ ಮಕ್ಕಳ ಕಥನ.
ಶೀರಿ ಹೊಚ್ಕೊಂಡು ಮುಕ್ಕೊಂಡನೇವಾ, ನಮಗ ಹೋಳಿಗೆ ಉಣಂಗಾಗ್ಯದ, ನೀ ಎಲ್ಲೇನು ಹೇಳ ಅಲ್ಲಿಗೆ ನಾ ಬರ್ತೀನಿ.
ಹೌದು. ಹೌದು.
ತಮ್ಮ ಹೋಳಿಗೆ ಬೇಡಿ ಅಳ್ಳಕತ್ತಾನ, ಅಕ್ಕ ಇನ್ನ ನಾಳೆಗೆ ಮಾಡಿ ಕೊಡ್ತೀನಿ ಅಂದಾಳ. ತಮ್ಮ ಸಮಾಧಾನ ಆಗ್ಬೇಕಾದ್ರೆ ಹೋಳಿಗೆ ಬೇಕಾಗ್ಯಾವ.
ಹೌದು ಹೌದು ಹೌದು.
ತಾಯಿ ಶೀರಿ ಹೊಚ್ಕೊಂಡ ನಿದ್ದೆ ಹತ್ಯದ. ಮಗನ ಅಂತರವಾಣಿ, ಮಗನ ಕಳ್ಳನ ತಾಯಿ ಕಳ್ಳಿಗೆ ಹೋಗಿ ಮುಟ್ಟುತ್ತು.
ಹೌದು.
ತಾಯಿ ಸಪನದಾಗ ಬರ್ತಾಳ ಮಗನಿಗೆ.
ಹೌದು.
ಏ ಯಪ್ಪ ಕುಮಾರ, ಈಗ ಯಪ್ಪ ನಿನ್ನ ಸಂಬಂಧ ಗೆಣಸಿನ ಹೋಳಿಗೆ ಮಾಡೀನಿ, ಭಾನ ಮಾಡೀನಿ, ತಮ್ಮಗ ಕರ್ಕೊಂಡು ಅಕ್ಕಗ ಕರ್ಕೊಂಡು ಚಂದಗೆ ಉಣ್ಣಪ್ಪ, ನಾ ನಿಮಗ ಸಿಗೋ ವಸ್ತು ಅಲ್ಲೋ ಯಪ್ಪ, ನಾ ಮಣ್ಣಾಗ ಕೂತೀನೋ ಕೂಸ, ನಾ ಮಣ್ಣಾಗ ಕಣ್ಣು ಮುಚ್ಚಿಕೊಂಡು ಕೂತೀನಿ.
ಓ ಹೌದು. ಹೌದು. ಹೌದು.
ಅವಾಗ ತಾಯಿ ತಂದು ಹೋಳಿಗೆನೆ ಕೊಟ್ಟಾಳತ್ತ ಹೇಳಿ, ನಮ್ಮವ್ವ ಬಂದಾಳತ್ತ ಹೇಳಿ ಗಾಬರ್ಶಾಳಿ ಹುಡುಗ ಶೇರಿ ಹಾರಿ ಹೋಗದು ಹೋಳಿಗೆ ಇಸ್ಕೊಳಕ್ ಹೋತಾನ.
ಹೌದು.
ಹಣಿ ಮುಂದೆ ಮುಂದಿನ ಗ್ವಾಡಿ ಹಣಿಗೆ ಬಡ್ದು ಹಣ್ಯಾನ ರಗತ ದಳ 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 ಸೋರ್ತದ.
ಹೌದಪ್ಪ.
ಅವಾಗ ತಮ್ಮ ಚಟ್ಟತೆ ಚೀರಿದ ಅಕ್ಕಗ ಅರಿವಾಯ್ತು. ಅಕ್ಕ ಓಡಿ ಬರ್ತಾಳ.
ಹೌದು.
ಏ ಕುಮಾರ, ಯಾಕಪ್ಪ ರಗತ್ ಬರ್ಲಕತ್ತದ? ಏ ಅಕ್ಕ, ನನ್ನ ರಗತ್ ಸುಡು.
ಹೌದು.
ಅವು ಬಂದಾಳ.
ಹೌದು.
ನಾ ನೋಡೀನಿ, ಆ ಮೂಲೆಗ ಹಾಳೆ ನೋಡು, ಈ ಮೂಲೆಗ ಹಾಳೆ ನೋಡು, ಎತ್ತಿನ ಕೊಟ್ಟಿಗೆ ಆಗ ಅವು ಕೊತ್ತಾಳೇನು ನೋಡು, ನನಗ ಅವನು ಹುಡುಕ್ಯಾಡಿ ತಂದು ಕೊಡು. ಅವಾಗ ತಮ್ಮಗ ತೆಕ್ಕಿಗೆ ಹಾಕೊಂಡು ಅಕ್ಕಳತ್ತಾಳ, ಏ ಬಂಗಾರ, ಅವು ಸಿಗುವಂತ ವಸ್ತು ಅಲ್ಲೋ, ಅವು ನಮ್ಮ ಹಾದಿಗೆ ಬರುದಿಲ್ಲ, ಅವನ ಹಾದಿಗೆ ನಾನು ನೀನು ಒಂದಿನ ಹೋಗೋದಾದೆಯಪ್ಪ.
ಓ ಹೌದು.
ಅವು ನಮ್ಮನ್ನೆಲ್ಲ ಬಿಟ್ಟು ಬಹಳ ದೂರ ಹೋಗ್ಯಾಳಪ್ಪ, ನಡಿಯತ್ತ ಹೇಳಿ ತಮ್ಮನ್ನ ಕರ್ಕೊಂಡು ಹೋಗಿ ಜ್ವಾಕಿ ಮಾಡ್ತಾಳ ಅಕ್ಕ.
ಹೌದು.
ಮುಂದೇನಾಯ್ತು ಬಸಣ್ಣ?
ಏನಾಯ್ತು ಹೇಳ್ರಲ್ಲಪ್ಪ.
ಜಗತ್ತದೊಳಗ ಮನುಷ್ಯರಿಗೆ ಮನುಷ್ಯರ ಅನ್ಯಾಯ ಮಾಡ್ತಾರೆ ಎನ್ನ ಆತ್ಮೀಯ ಬಂಧುಗಳೇ.
ಹೌದು.
ಆದ್ರ ನನ್ನಪ್ಪ ದ್ಯಾವರಾಯ ಮುತ್ತೆ ಯಾವತ್ತು ಅನ್ಯಾಯ ಮಾಡಲ್ಲ. ಯಾರು ತಪ್ಪು ಮಾಡ್ಯಾರ ಅವರಿಗೆ ಶಿಕ್ಷೆ ಆತದ.
ಹೌದು.
ಹೆಂಗ ಆತದ ಹೇಳು?
ಹೆಂಗ್ರಿಪ್ಪ ಹೇಳು.
ಮಲತಾಯಿ ಬಂದ ಮ್ಯಾಲ ಮತ್ತೊಂದು ಹಣದಾಡ್ರಿ ತನ್ನ ಮಗನ. ಪುಟಾಣಿ ಬೆಲ್ಲ ಬೇಳೆ ತಿನಸುತ್ತಾರಿ ಬೆಳತಾನ. ಬಂತು ಕಾಲ್ರಾನ ಹಿಡಿತೋ ಹಾಸಿಗೀನ ಹೊಸ ಬೆಟ್ಟಾದ ಒಲ್ತ್ಯಾಡಿ ಪ್ರಾಣ. ಬಂತು ಕಾಲ್ರಾನ ಹಿಡಿತೋ ಹಾಸಿಗೀನ ಹೊಸ ಬೆಟ್ಟಾದ ಒಲ್ತ್ಯಾಡಿ ಪ್ರಾಣ.
ಸಭಾ ಕೋಡರಲೇ ದೇನ ಅದೇಳು ನಾನ ಮಲತಾಯ ಮಕ್ಕಳ ಕದನ. ಸಭಾ ಕೋಡರಲೇ ದೇನ ಅಡೆ ಹೇಳು ನಾನ ಮಲತಾಯ ಮಕ್ಕಳ ಕಥನ.
ಮಂದಿ ಮನಿ ನಾವು ಮುರಿಲಕ್ ಹೋದ್ರ ನಮ್ಮ ಮನಿ ಭಗವಂತ ಮುರದ.
ಹೌದು.
ತಾನು ಬಂದಳು, ಒಂದು ಹಡದಳು. ಪರದೇಶಿ ಮಕ್ಕಳಿಗೆ ತಲೆ ಮ್ಯಾಗ ಹೊಡೆದ ಕಳಿಸ್ತಿದ್ರು, ಅದು ಮ್ಯಾಗ ಕೂತು ಭಗವಂತ ನೋಡ್ತಿದ್ದ.
ಹಾ.
ಭಗವಂತ ನೋಡುವಂತ ಕಾಲಕ್ಕ ತಾ ಹಡದ ಮಗನಿಗೆ ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸ್ಬೇಕಾದ್ರೆ ಮುಂದೆ ಒಂದಿನ ಕಾಲ್ರ ಬಂದಕ್ಕೆ ಹಡದ ಮಗ ಸತ್.
ಹೌದು ಹೌದು.
ಜಗತ್ತಿನ್ಯಾಗ ಇದರ ಅರ್ಥ ಇಟ್ಟೇ ಆದ.
ಹಂಗ
ಎಷ್ಟು ಎಲ್ಲಾ ಹೆಣ್ಮಕ್ಳು ಅಲ್ಲಿನೂ ಕಣ್ಣೀರ್ ಹಾಕಿರಿ, ಅಲ್ಲಿ ಕೂತವ್ರು ಇಲ್ಲಿ ಕೂತಂತ ಅವದರೆಲ್ಲ ದುಃಖುಷಿ ದುಃಖುಷಿ ಅಳ್ಳಾಕತ್ತೀರಿ.
ಹೌದು ಹೌದು. ಇದ್ರ ಋಣ ಮುಟ್ಟಬೇಕಾದ್ರೆ ಏನ್ ಮಾಡ್ಬೇಕು?
ಇವತ್ತು ನೀವು ಇಲ್ಲಿ ಕಣ್ಣಾನ ನೀರು ಹಾಕಿದ ಪ್ರತಿಫಲ
ಹೌದು.
ಸಾರ್ಥಕ ಆಗ್ಬೇಕಂದ್ರ ಬಸಣ್ಣ
ಏನ್ ಮಾಡ್ಬೇಕ್ರಿ ಬಾಬಾ?
ಬೂದ್ಯಾಳ ಸಿದ್ದು ಏನೋ ಒಂದು ದುಃಖದ ಪದ ಹಾಡ್ಯಾನ ಮನಕ್ ಮುಟ್ಟ್ಯಾದ ಕಣ್ಣೀರ್ ಹಾಕಿರಲ್ಲ, ಅದು ತಪ್ಪ.
ಹಾ, ಯಾಕ?
ಇದು ನೀವು ಸರಿ ಮಾಡ್ಕೋಬೇಕಾದ್ರೆ ಇಲ್ಲಿ ಒಂದು ಕೆಲಸ ಮಾಡಬೇಕು.
ಏನ್ ಮಾಡ್ಬೇಕು?
ಏನ್ ಮಾಡಬೇಕು?
ಹೌದು
ಒಂದು ಇನ್ನಂತಿದಿಂದ ಕೇಳ್ತೀನಿ, ನಿಮ್ಮ ಮನಿ ಮಗ ಆಗಿ ಕೇಳ್ತೀನಿ.
ಹೌದು
ನಿಮ್ಮ ಮನಿ ಬಾಜು, ನಿಮ್ಮ ಓಣ್ಯಾಗ, ನಿಮ್ಮ ಹೊಲಗೊಳದಾಗ, ನಿಮ್ಮ ಆಸುಪಾಸ ತಾಯಿ ಸತ್ತ ಮಕ್ಕಳಿರ್ಲಿ, ತಂದೆ ಸತ್ತ ಮಕ್ಕಳಿರ್ಲಿ, ಎಲ್ಲಾ ಊರಾಗನು ಇದ್ದೇ ಇರ್ತಾವ.
ಹೌದು. ಆಜು ಬಾಜು. ಹೌದು ಹೌದು.
ಆ ಮಕ್ಕಳಿಗೆ ನೀವು ಏನೋ ಮಾಡಬೇಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ, ಆಸ್ತಿ ಹಚ್ಚಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ಬಂಗಾರ ಕೊಡ್ಬ್ಯಾಡ್ರಿ, ಏನು ಕೊಡ್ಬ್ಯಾಡ್ರಿ.
ರೊಕ್ಕ ಬೇಡ, ಹೌದು.
ಬಿಸಿಲಾಗ ಹೊಂಡಿರ್ತಕ್ಕಂಥ ಮಕ್ಕಳಿಗೆ ನೆಳ್ಳಾಗ ಕರೆದು ಅವಕ್ಕ ತಲೆ ಮ್ಯಾಗ ಕೈಯಾಡಿಸಿ ಒಂದು ಚರಿಗೆ ನೀರು ಕೊಟ್ಟು ತಾಯಿ ಪ್ರೀತಿ ತೋರ್ಸಿದ್ರೆ ಜಗತ್ತಿನಾಗ ನಿಮ್ಮಂತ ದೊಡ್ಡವರೇ ಈ ಭೂಮಿ ಮ್ಯಾಗ ಯಾರು ಇಲ್ಲ ಅಂತ ಹೇಳ್ತೀನಿ.
ಕರೆದು
ನಿಮ್ಮಂತ ಪುಣ್ಯವಂತರೇ ಯಾರು ಇಲ್ಲ ಅಂತ ಹೇಳ್ತೀನಿ.
ಹೌದು ಹೌದು
ಪರದೇಶಿ ಮಕ್ಕಳಿಗೆ ನೀವು ಒಟ್ಟ ದಯವಿಟ್ಟು ಎಲ್ಲಾ ನನ್ನ ಹಿರಿಯರಿಗೆ ಬತ್ತು, ನನ್ನ ಅಣ್ಣತಮ್ಮದರಿಗೆ ಬತ್ತು, ನನ್ನ ಅವಧಿಯರಿಗೆ ಇಟ್ಟು ಮಂದಿ ಕಣ್ಣೀರು ಹಾಕದವರಿಗೆ ಬತ್ತು
ಹೌದು ಹೌದು. ಇದು ಕಣ್ಣೀರು ಹೋಗಿ ಮುಟ್ಟಬೇಕಾದ್ರೆ ಇದು ಮಾಡಿ ತೋರ್ಸ್ಬೇಕು.
ಸಾರ್ಥಕ ಆಗ್ಬೇಕಾದ್ರ ಇದು ಮಾಡಿ ತೋರಿಸ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕ ಚಾಲೆಂಜ್ ಹೆಂಗಪ್ಪ ಅಂತಂದ್ರ,
ಇರ್ಲಿ. ಹೆಂಗ ಚಾಲೆಂಜ್? ಹೇ ಹುಡುಗ್ರೆ, ಚಾಲೆಂಜ್ ನೋಡು, ಚಾಲೆಂಜ್ ಹೆಂಗ?
ಯಾವ ಜಾಗದಾಗ ಎದ್ದು ಹೋಗತ್ತಿರ್ತಾರ ಅದೇ ಜಾಗದಾಗ ಬೂದ್ಯಾಳ ಸಿದ್ದುಗಿ ಈಗ ಹೆಂಗ ಕುಂದ್ರಿಸ್ಯಾರ ನೋಡು, ಹಂಗ ಮುಂದಿನ ಸಂದಿಗೆ ಹಿಂಗ ಮಾತಾಡ್ಕೋತ ಪದ ಆಡ್ಬೇಕು.
ಹಾ ಹಾ
ಎಷ್ಟತನ ಹಾಡಿದ್ರು ಜನಕ್ಕೆ ಬ್ಯಾಸರ ಆಗಿರ್ಬಾರ್ದು, ಜನ ಬ್ಯಾಡ ಅಂತಿರ್ಬಾರ್ದು. ಹಾಡಿ ಹೇಳ್ರಿ ಈಗ.
ಹೌದು. ಸೂಜಿ ಬಿದ್ರ
ಇದು ಡೊಳ್ಳಿನ ಪದ,
ಹೌದು.
ಹೌದಿಲ್ಲ ಅಂದ ನನ್ನ ಒಗದಂಗ.
ಹಾ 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 ಹಾ
ಇದು ನನ್ನ ಚಾಲೆಂಜ್. ಏನಿಲ್ಲ, ಈ ಇಲಿ ಇಟ್ಟು ದಿನ ಲಗಾಟಿ ಹೊಡೆದದಲ್ಲ, ಈಗ ಬೆಕ್ಕ ಬಂದಾದ.
ಹೌದು. ಬೆಕ್ಕಿಲ್ಲಾರ್ದಾಗ ಇಲ್ಲಿ.
ಈ ಇಲಿನ ಹಿಡಿಬೇಕಾದ್ರೆ ಮುಂದಿನ ಸಂದಿಗೆ ಬೆಕ್ಕ ಇದನ್ನು ಮುರಿದು ಮಾಡಿ ತೋರಿಸ್ಬೇಕು.
ಹೌದು.
ಸುರೇಶ್ ಸರ್, ಪ್ರಶ್ನೆ ಉತ್ತರ ಒತ್ತಡ ದಂಡಿಗುಳಿಲಿ
ಓ ಹೌದು.
ಅವೇನ್ರ ಪ್ರಶ್ನೆ ಉತ್ತರ ನಿಮ್ಗೆ ತಿಳಿದು ನೀವ
ಏನೂ ಇಲ್ಲ.
ನೋಡಲ್ಲಿ ಏನೂ ತಿಳಿದಿಲ್ಲ ಅವ್ರಿಗೆ.
ಶಿವ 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 ಶಾಂಬಲಿಂಗ.
ಇಲ್ಲ, ನೀವು ಅವಕಾಶ ಕೊಟ್ರಿ ಅಂದ್ರೆ ಮುಂದಿನ ಸಂದಿಗೆ ಮತ್ತೊಂದು ಹಾಡ್ತೀನ ಹಿಂಗೆ.
ಹಾ ಹೆಂಗ ಮತ್ತ ಹೆಂಗ?
ಹೆಂಗ ಬಸಣ್ಣ ಹೇಳು? ಮಲತಾಯಿ ಮಕ್ಕಳಿಗೆ
ಹಾ
ತಪ್ಪಲಿ ಮಕ್ಕಳಿಗೆ ಮಲತಾಯಿ ಇರಬೇಕು ಕಾಜೇನ.
ಅಂದರ ಚಂದಾಗಿ ಭಗವಂತ ಹೇಳುತ್ತಾನ್ರಿ ನಿಮ್ಮ ಮಗನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ಬಳಗ ನೂರ ನಂದನ ಕವನ. ಮಾಡಿ ವಂದನ ಮುಗಿಸಿ ಕ್ಯಾ ಬಳಗ ನೂರ ನಂದನ ಕವನ.
ಸಭಾ ಕೋಡರಲೇ ದೇನ ಅಡಿ ಹೇಳು ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲೇ ದೇನ ಅಡಿ ಹೇಳು ನಾನ ಮಲತಾಯ ಮಕ್ಕಳ ಕಥನ.
ಮಲತಾಯಿ ಮಕ್ಕಳ ತಪ್ಪಾಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಜೇನ. ಅಂದರ ಚಂದಾಗಿ ಭಗವಂತ ಇಡತಾನ್ರಿ ನಿಮ್ಮ ಮಗನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ನನ್ನ ಮಾರೈ ಬರ್ದಾನೋ ಈ ಕವನ. ಮಾಡಿ ವಂದನ ಮುಗಿಸಿ ಬಳಗ ನೂರ ನಂದನ ಕವನ.
ಕ್ಯಾಲೇನ ಸಭಾ ಕೋಡರಲೇ ದೇನ ಅಡಿ ಹೇಳು ನಾನ ಮಲತಾಯ ಮಕ್ಕಳ ಕಥನ. ಸಭಾ ಕೋಡರಲೇ ದೇನ ಅಡಿ ಹೇಳು ನಾನ ಮಲತಾಯ ಮಕ್ಕಳ ಕಥನ.
ಆ.
ಆ. ಆ.